ಫ್ಯಾಕ್ಟ್ ನಂಬರ್ 1, ಚೀನಾ ಜನಗಳಿಗೆ ಕುಂಫುನ ಒಬ್ಬ ಭಾರತದ ಬೌದ್ಧ ಭಿಕ್ಷು ಆದ ಬೌದ್ಧಿ ಧರ್ಮರವರು ಹೇಳ್ಕೊಟ್ರು. ಫ್ಯಾಕ್ಟ್ ನಂಬರ್ 2, ಐಫೋನ್, ರುಬಿಕ್ ಕ್ಯೂಬ್ ಮತ್ತೆ ಹ್ಯಾರಿ ಪಾಟರ್ ಬುಕ್ ಮೂರು ಮನುಷ್ಯನ ಇತಿಹಾಸದಲ್ಲಿ ತುಂಬಾ ಜಾಸ್ತಿ ಮಾರಾಟ ಆಗಿರೋ ವಸ್ತುಗಳಾಗಿವೆ. ಫ್ಯಾಕ್ಟ್ ನಂಬರ್ 3, ನಮ್ಮ ದೇಹ ಯಾವಾಗಲೂ ಮಧ್ಯಾಹ್ನ 2 ಗಂಟೆ ಮತ್ತೆ ಮಧ್ಯರಾತ್ರಿ 2 ಗಂಟೆ ತುಂಬಾ ಸುಸ್ತಾಗಿರುತ್ತೆ. ನಂಬರ್ 1, ಇಡೀ ಪ್ರಪಂಚದಲ್ಲಿ ತುಂಬಾ ಜಾಸ್ತಿ ನ್ಯೂಸ್ ಪೇಪರ್ನ ಭಾರತದಲ್ಲಿ ಓದ್ತಾರೆ. ಫ್ಯಾಕ್ಟ್ ನಂಬರ್ 2, ಪ್ರತಿ ವರ್ಷ ಶಾರ್ಕ್ 12 ಜನರನ್ನ ತನ್ನ ಬೇಟೆಯಾಗಿ ಮಾಡ್ಕೊಳ್ಳುತ್ತೆ. ಫ್ಯಾಕ್ಟ್ ನಂಬರ್ 3, ಪ್ರಪಂಚದ ಮೊದಲನೇ ಪೇಪರ್ ನೋಟ್ನ 1400 ವರ್ಷಗಳ ಹಿಂದೆ ಚೀನಾದಲ್ಲಿ ಪ್ರಿಂಟ್ ಮಾಡಲಾಗಿತ್ತು. ನಂಬರ್ 1 ಗೈಸ್, ನಮ್ಮ ಬಾಡಿಲಿ 1% ನೀರು ಕಡಿಮೆ ಆದ್ರೆ ನಮಗೆ ಬಾಯಾರಿಕೆ ಆಗುತ್ತೆ. ಫ್ಯಾಕ್ಟ್ ನಂಬರ್ 2 ಗೈಸ್, ಸ್ವೀಡನ್ ಅಲ್ಲಿ ಬೇರೆ ದೇಶಗಳಿಗಿಂತ ಹೆಚ್ಚು ದ್ವೀಪ ಅಲ್ಲಿದೆ. ಫ್ಯಾಕ್ಟ್ ನಂಬರ್ 3, ಬೇರೆ ದೇಶಗಳಿಗಿಂತ ಜಾಸ್ತಿ ನ್ಯೂಜಿಲೆಂಡ್ ಅಲ್ಲಿ ತುಂಬಾ ಸಾಕು ಪ್ರಾಣಿಗಳಿವೆ. ನಂಬರ್ 1, ಒಂದ್ ನಲ್ಲಿಲಿ ಪ್ರತಿ ಸೆಕೆಂಡ್ ಒಂದು ಹನಿ ನೀರು ಬೀಳ್ತಿದ್ರೆ ಅದರಿಂದ ಒಂದು ವರ್ಷದಲ್ಲಿ 11,000 ಲೀಟರ್ ನೀರು ವೇಸ್ಟ್ ಆಗುತ್ತೆ. ಫ್ಯಾಕ್ಟ್ ನಂಬರ್ 2, ಭಾರತದಲ್ಲಿ 100ರಲ್ಲಿ ಒಂದ್ ಮದ್ವೆ ಡೈವರ್ಸ್ ಆಗುತ್ತೆ. ಫ್ಯಾಕ್ಟ್ ನಂಬರ್ 3, ಸ್ವೀಡನ್ ಅಲ್ಲಿ ಭಿಕ್ಷೆ ಬೇಡರು ಸಹ ಲೈಸೆನ್ಸ್ ತಗೋಬೇಕು. ನಂಬರ್ 1, ಒಂದು ಬ್ಲೂ ವೇಲ್ ನ ಹೃದಯದ ತೂಕ 600 ಕೆಜಿಗಿಂತ ಜಾಸ್ತಿ ಇರುತ್ತೆ ಮತ್ತೆ ಇದು ಒಂದ್ ನಿಮಿಷದಲ್ಲಿ 9 ಸತಿ ಮಾತ್ರ ಹೊಡ್ಕೊಳ್ಳುತ್ತೆ. ಫ್ಯಾಕ್ಟ್ ನಂಬರ್ 2 ಗೈಸ್, ನಿಮ್ಗೆ ಗೊತ್ತಾ ಇಂಡಿಯಾದಲ್ಲಿ ತುಂಬಾ ದೊಡ್ಡ ಟ್ರೈನ್ ಇದೆ, ಅದರ ಹೆಸರು ಶೇಷ್ನಾಗ್ ಅಂತ. ಇದರ ಉದ್ದ 2.5 ಕಿಲೋಮೀಟರ್ಸ್ ಇದೆ. ಫ್ಯಾಕ್ಟ್ ನಂಬರ್ 3 ಗೈಸ್, ಸೇಬ್ನ ನೀರೊಳಗೆ ಹಾಕಿದ್ರೆ ಅದು ತೇಲುತ್ತೆ, ಯಾಕಂದ್ರೆ ಅದರೊಳಗೆ 25% ಅಷ್ಟು ಗಾಳಿ ಇರುತ್ತೆ.
ಫ್ಯಾಕ್ಟ್ ನಂಬರ್ 1, ಬುಗಾಟಿ ವೇರನ್ ಕಾರ್ದು ಆಯಿಲ್ ಚೇಂಜ್ ಮಾಡಕ್ಕೆ 13 ಲಕ್ಷ ಖರ್ಚಾಗುತ್ತೆ. ಫ್ಯಾಕ್ಟ್ ನಂಬರ್ 2, ಇಡೀ ಪ್ರಪಂಚದಲ್ಲಿ ಪ್ರತಿದಿನ 120 ಕೋಟಿ ಮ್ಯಾಗಿ ಪ್ಯಾಕೆಟ್ ಸೇಲ್ ಆಗುತ್ತೆ. ಫ್ಯಾಕ್ಟ್ ನಂಬರ್ 3, ಜಪಾನಿನ ಜನ ಸಿಗ್ನೇಚರ್ ಬದಲು ಸ್ಟ್ಯಾಂಪ್ ನ ಯೂಸ್ ಮಾಡ್ತಾರೆ, ಅದನ್ನ ಹ್ಯಾಂಕೋ ಅಂತ ಕರೀತಾರೆ.
ಒಂದ್ ಗ್ಲಾಸ್ ನೀರು ಕುಡಿಯೋದ್ರಿಂದ ಮನುಷ್ಯನ ಮೆದುಳು 14% ಸ್ಪೀಡ್ ಆಗಿ ಕೆಲಸ ಮಾಡೋದನ್ನ ಸ್ಟಾರ್ಟ್ ಮಾಡುತ್ತೆ. ಫ್ಯಾಕ್ಟ್ ನಂಬರ್ 2, ನಮ್ಮ ಮೆದುಳಿಗೆ ನಮ್ಮ ಕನಸು ಎಲ್ಲಿಂದ ಶುರು ಆಯ್ತು ಅಂತ ನೆನಪಿರೋದಿಲ್ಲ. ಫ್ಯಾಕ್ಟ್ ನಂಬರ್ 3, ಕನಸಲ್ಲಿ ನಾವು ಸಾಯೋದಕ್ಕಿಂತ ಮುಂಚೆ ನಮಗೆ ಎಚ್ಚರ ಆಗ್ಬಿಡುತ್ತೆ, ಯಾಕಂದ್ರೆ ನಮ್ಮ ಮೆದುಳಿಗೆ ಗೊತ್ತಿರಲ್ಲ ಸತ್ ಮೇಲೆ ಏನಾಗುತ್ತೆ ಅಂತ.